ನಮಸ್ಕಾರ ಸ್ನೇಹಿತರೆ, Katha Sala ಯೂಟ್ಯೂಬ್ ಚಾನೆಲ್ಗೆ ನಿಮ್ಮ ಹೃದಯಪೂರ್ವಕ ಸ್ವಾಗತ. ಈ ಕಥೆ ಬಹಳ ಶೈಕ್ಷಣಿಕ, ಪ್ರಮುಖ ಮತ್ತು ಜ್ಞಾನವರ್ಧಕವಾಗಿದೆ. ಕಥೆಯ ಅಂತ್ಯದವರೆಗೂ ನಮ್ಮೊಂದಿಗೆ ಇರುವಂತೆ ನಾನು ನಿಮ್ಮನ್ನು ವಿನಂತಿಸುತ್ತೇನೆ. ಹಾಗಾದರೆ ಕಥೆಯನ್ನು ಪ್ರಾರಂಭಿಸೋಣ. ಹಿಂದಿನ ಕಾಲದಲ್ಲಿ ಒಂದು ಗ್ರಾಮದಲ್ಲಿ ರಘು ಎಂಬ ರೈತನಿದ್ದನು. ಅವನ ಕುಟುಂಬದಲ್ಲಿ ರಘು ಮತ್ತು ಅವನ ಪತ್ನಿ ಮಾತ್ರ ಇದ್ದರು. ಒಂದು ದಿನ ಆ ರೈತ ಮತ್ತು ಅವನ ಪತ್ನಿ ಧಾನ್ಯವನ್ನು ಮಾರಲು ಇನ್ನೊಂದು ನಗರಕ್ಕೆ ಹೋದರು. ಅವರು ಧಾನ್ಯವನ್ನು ಮಾರಾಟ ಮಾಡಿ ಮತ್ತೊಂದು ನಗರದಿಂದ ಹಿಂತಿರುಗುತ್ತಿದ್ದರು. ಅವರಿಬ್ಬರೂ ಅಪರಿಚಿತ ನಗರದಲ್ಲಿದ್ದರು. ಅವರು ನಿರ್ಜನವಾದ ರಸ್ತೆಯಲ್ಲಿ ಹೋಗುತ್ತಿದ್ದರು. ಅವರು ಇನ್ನೊಂದು ರಾಜ್ಯದ ಗಡಿಯನ್ನು ದಾಟಿದಾಗ ಅವರಿಗೆ ದರೋಡೆಕೋರರು ಸಿಕ್ಕಿತು ಮತ್ತು ಆ ದರೋಡೆಕೋರರು ರೈತ ಮತ್ತು ಅವನ ಪತ್ನಿಯ ಬಳಿ ಇದ್ದ ಎಲ್ಲವನ್ನೂ ಕಸಿದುಕೊಂಡರು ಮತ್ತು ಹೀಗೆ ರೈತ ಮತ್ತು ಅವನ ಪತ್ನಿಯನ್ನು ದರೋಡೆಕೋರರು ಭಿಕ್ಷುಕರನ್ನಾಗಿ ಮಾಡಿದರು. ನಂತರ ದರೋಡೆಕೋರರ ಗುಂಪು ಅಲ್ಲಿಂದ ಹೊರಟು ಹೋಯಿತು. ದರೋಡೆಕೋರರು ಹೋದರೂ ರೈತ ಮತ್ತು ಅವನ ಪತ್ನಿ ದರೋಡುಗೊಂಡ ನಂತರ ಚಿಂತೆಗೀಡಾಗಿ ಏನು ಮಾಡಬೇಕು ಎಂದು ಯೋಚಿಸುತ್ತಿದ್ದರು. ಅವರಿಬ್ಬರೂ ಅಪರಿಚಿತ ನಗರದಲ್ಲಿದ್ದರು ಮತ್ತು ಅಪರಿಚಿತ ನಗರದಲ್ಲಿ ಅವರ ಪರಿಸ್ಥಿತಿ ಕೆಟ್ಟದಾಗಿತ್ತು. ಏಕೆಂದರೆ ಅಪರಿಚಿತ ನಗರದಲ್ಲಿ ಹಣವೇ ಎಲ್ಲವೂ. ರೈತ ತನ್ನ ಪತ್ನಿಯೊಂದಿಗೆ ಅಪರಿಚಿತ ನಗರದ ಕಡೆಗೆ ಹೊರಟನು. ಅವನು ಈಗ ನಾನು ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಎಂದು ಚಿಂತಿಸುತ್ತಿದ್ದನು. ಅವನು ಈ ಚಿಂತೆಯಲ್ಲೇ ಹೋಗುತ್ತಿದ್ದಾಗ ನಗರದ ಹೊರಗೆ ಒಂದು ಮಹಾತ್ಮನ ಗುಡಿಸಲು ಕಂಡುಬಂತು. ಆ ರೈತ ತನ್ನ ಪತ್ನಿಯೊಂದಿಗೆ ಗುಡಿಸಲಿನ ಕಡೆಗೆ ಹೋದನು. ಅವನು ಗುಡಿಸಲಿಗೆ ಬಂದಾಗ ಅಲ್ಲಿ ಒಬ್ಬ ಮಹಾತ್ಮನನ್ನು ಕಂಡನು. ಅವನು ಒಂದು ಪೀಠದ ಮೇಲೆ ಕುಳಿತು ತನ್ನ ಶಿಷ್ಯರಿಗೆ ಉಪದೇಶ ಮಾಡುತ್ತಿದ್ದನು. ಮಹಾತ್ಮನನ್ನು ನೋಡಿ ರೈತ ಯೋಚಿಸಿದನು, ಈ ಸಾಧು ಮಹಾರಾಜರಿಗೆ ನನ್ನ ಸಮಸ್ಯೆಯನ್ನು ಏಕೆ ಹೇಳಬಾರದು? ಬಹುಶಃ ಇದು ನನ್ನ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಅಂತಹ ಯೋಚನೆಯೊಂದಿಗೆ ಆ ರೈತ ಆ ಸಾಧು ಮಹಾತ್ಮರ ಬಳಿಗೆ ಹೋಗಿ ಅವರಿಗೆ ನಮಸ್ಕರಿಸಿದನು. ನಂತರ ಅತ್ಯಂತ ವಿನಯದ ಸ್ವರದಲ್ಲಿ ಅವನು ತನ್ನ ಸಮಸ್ಯೆಯನ್ನು ಆ ಮಹಾತ್ಮರಿಗೆ ತಿಳಿಸಿ ಹೇಳಿದನು. ಮಹಾರಾಜ, ನನ್ನ ಪತ್ನಿಯನ್ನು ಯಾವುದೇ ರೀತಿಯಲ್ಲಿ ಒಬ್ಬ ಸೇತನ ಬಳಿ ಅಡಮಾನ ಇಟ್ಟು ನನಗೆ ಕೆಲವು ಹಣವನ್ನು ಕೊಡಿಸಿದರೆ ನಿಮ್ಮ ದೊಡ್ಡ ಕೃಪೆಯಾಗುತ್ತದೆ. ಸಾಧು ರೈತನ ಮಾತು ಕೇಳಿದಾಗ ಆ ಸಾಧು ಮಹಾತ್ಮನಿಗೆ ಆ ರೈತನ ಮೇಲೆ ಕರುಣೆ ಬಂತು. ಸಾಧು ತನ್ನ ಪರಿಚಿತ ಸೇತನ ಬಗ್ಗೆ ಹೇಳಿ ಆ ರೈತನನ್ನು ಅವನ ಬಳಿಗೆ ಕಳುಹಿಸಿದನು. ರೈತ ತನ್ನ ಪತ್ನಿಯೊಂದಿಗೆ ಆ ಸೇತನ ಬಳಿಗೆ ಹೋಗಿ ಕೈಜೋಡಿಸಿ ಹೇಳಿದನು, ಸೇತರೆ, ನನಗೆ ಕೆಲವು ಹಣದ ಅವಶ್ಯಕತೆ ಇದೆ. ನನ್ನ ಬಳಿ ಅಡಮಾನ ಇಡಲು ಬೇರೆ ಏನೂ ಇಲ್ಲ. ನನ್ನ ಪತ್ನಿ ಮಾತ್ರ ಇದ್ದಾಳೆ. ನನ್ನ ಪತ್ನಿಯನ್ನು ಅಡಮಾನ ಇಟ್ಟು ನನಗೆ ಕೆಲವು ಹಣವನ್ನು ಕೊಡಿ. ನಾನು ಆ ಹಣದಿಂದ ವ್ಯಾಪಾರ ಮಾಡಿ ಶೀಘ್ರದಲ್ಲೇ ನಿಮ್ಮ ಹಣವನ್ನು ಬಡ್ಡಿಯೊಂದಿಗೆ ವಾಪಸ್ಸು ಮಾಡುತ್ತೇನೆ ಮತ್ತು ನನ್ನ ಪತ್ನಿಯನ್ನು ನಿಮ್ಮಿಂದ ಮುಕ್ತಗೊಳಿಸುತ್ತೇನೆ. ನನ್ನ ಪತ್ನಿ ನಿಮ್ಮ ನೀಡಿದ ಹಣದಲ್ಲಿ ನಿಮ್ಮ ಬಳಿ ಅಡಮಾನವಾಗಿರುತ್ತಾಳೆ. ಸೇಥನು ಆ ರೈತನ ಮಾತು ಕೇಳಿದಾಗ ಹಣ ನೀಡಲು ಸಿದ್ಧನಾದನು ಮತ್ತು ಹಣದ ಬದಲಾಗಿ ರೈತನ ಪತ್ನಿಯನ್ನು ತನ್ನ ಬಳಿ ಅಡಮಾನ ಇಟ್ಟುಕೊಂಡನು. ರೈತ ಸೇತನ ಬಳಿ ತನ್ನ ಪತ್ನಿಯನ್ನು ಅಡಮಾನ ಇಟ್ಟು ಸೇತನಿಂದ ಸಾಲ ಪಡೆದು ವ್ಯಾಪಾರ ಮಾಡಲು ಮುಂದಾದನು. ರೈತ ಆ ಹಣದಿಂದ ಧಾನ್ಯ ವ್ಯಾಪಾರವನ್ನು ಪ್ರಾರಂಭಿಸಿದನು.
ಅವನು ಈಗ ರೈತನಿಂದ ವ್ಯಾಪಾರಿಯಾದನು. ಅವನು ಈಗ ಕಡಿಮೆ ಬೆಲೆಗೆ ರೈತರಿಂದ ಧಾನ್ಯವನ್ನು ಖರೀದಿಸುತ್ತಿದ್ದನು ಮತ್ತು ಇತರ ಅಗತ್ಯವಿರುವ ರೈತರಿಗೆ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದ್ದನು. ಹೀಗೆ ರಘು ಆ ಹಣದಿಂದ ಬಹಳ ಕಡಿಮೆ ಸಮಯದಲ್ಲಿ ಉತ್ತಮವಾದ ಹಣವನ್ನು ಗಳಿಸಿದನು. ರಘು ಸಾಕಷ್ಟು ಹಣ ಗಳಿಸಿದಾಗ 8 ತಿಂಗಳ ನಂತರ ಮತ್ತೆ ಅದೇ ನಗರಕ್ಕೆ ಮರಳಿದನು. ಅವನು ತನ್ನ ಪತ್ನಿಯನ್ನು ಸೇತನ ಬಳಿ ಅಡಮಾನ ಇಟ್ಟಿದ್ದ ಅದೇ ನಗರಕ್ಕೆ ಮರಳಿದನು. ರಘು ನಗರಕ್ಕೆ ಬಂದು ನೇರವಾಗಿ ಸೇತನ ಬಳಿಗೆ ಹೋಗಿ ಹೇಳಿದನು, ಸೇತರೆ, ನಾನು 8 ತಿಂಗಳ ಹಿಂದೆ ನಿಮ್ಮ ಬಳಿ ನನ್ನ ಪತ್ನಿಯನ್ನು ಅಡಮಾನ ಇಟ್ಟಿದ್ದೆ. ನೀವು ನಿಮ್ಮ ಲೆಕ್ಕ ಮಾಡಿ ನನ್ನಿಂದ ಹಣವನ್ನು ತೆಗೆದುಕೊಳ್ಳಿ ಮತ್ತು ನನ್ನ ಪತ್ನಿಯನ್ನು ನನಗೆ ವಾಪಸ್ಸು ಕೊಡಿ. ಇದನ್ನು ಕೇಳಿ ಆ ಸೇತ ಹೇಳಿದನು, ಸಹೋದರನೇ, 3 ತಿಂಗಳ ಹಿಂದಿನ ಮಾತು. ನಿನ್ನ ಪತ್ನಿ ಹಠಾತ್ತಾಗಿ ಅಸ್ವಸ್ಥಳಾಗಿ ಆ ಅಸ್ವಸ್ಥತೆಯಿಂದ ನಿನ್ನ ಪತ್ನಿಯ ಮರಣ ಸಂಭವಿಸಿದೆ. ನಾನು ನಿನ್ನ ಪತ್ನಿಯ ಚಿಕಿತ್ಸೆಯನ್ನು ಮಾಡಿಸಿದೆ, ಉತ್ತಮವಾದ ವೈದ್ಯರಿಗೆ ತೋರಿಸಿದೆ. ಆದರೆ ನಾನು ನಿನ್ನ ಪತ್ನಿಯನ್ನು ಉಳಿಸಲಾಗಲಿಲ್ಲ. ರಘು ಆ ಸೇತನ ಬಾಯಿಯಿಂದ ಇದನ್ನು ಕೇಳಿದಾಗ ರಘು ಬಹಳ ದುಃಖಿತನಾದನು. ನಂತರ ಸ್ವಲ್ಪ ತಾಳ್ಮೆಯಿಟ್ಟು ಆ ಸೇತನಿಗೆ ಹೇಳಿದನು, ಸೇತರೆ, ಆಗಬೇಕಿದ್ದದ್ದು ಆಗಿಹೋಗಿದೆ. ಬಹುಶಃ ನನ್ನ ಭವಿಷ್ಯದಲ್ಲಿಯೇ ಅದು ಬರೆದಿತ್ತು. ಅವಳು ನನ್ನೊಂದಿಗೆ ಇದ್ದರೂ ಅವಳ ಆಯುಷ್ಯ ಪೂರ್ಣಗೊಂಡಾಗ ಅವಳು ಸಾಯಬೇಕಾಗಿತ್ತು. ಯಾರು ಭವಿಷ್ಯವನ್ನು ತಡೆಯಬಹುದು? ನೀವು ನನ್ನಿಂದ ಹಣವನ್ನು ತೆಗೆದುಕೊಳ್ಳಿ. ಇದರಿಂದ ನಾನು ನನ್ನ ಸಾಲ ತೀರಿಸಿದೆ ಮತ್ತು ನನ್ನ ಪತ್ನಿಯನ್ನು ಅಡಮಾನ ಇಟ್ಟ ಕಳಂಕದಿಂದ ನನ್ನನ್ನು ನಾನು ರಕ್ಷಿಸಿಕೊಂಡೆ ಎಂಬ ತೃಪ್ತಿ ನನಗೆ ಸಿಗುತ್ತದೆ. ರಘು ಮಾತು ಕೇಳಿ ಆ ಸೇತ ಹೇಳಿದನು, ಇಲ್ಲ ಸಹೋದರ, ಇಲ್ಲ ಇಲ್ಲ. ಈಗ ನಾನು ನಿನ್ನಿಂದ ಆ ಹಣವನ್ನು ಹೇಗೆ ತೆಗೆದುಕೊಳ್ಳಬಹುದು? ನಾನು ನಿನ್ನ ಅಮಾನತನ್ನು ನಿನಗೆ ವಾಪಸ್ಸು ಮಾಡಲು ಸಾಧ್ಯವಿಲ್ಲವಾದರೆ ನನ್ನ ಸಾಲವನ್ನು ವಾಪಸ್ಸು ಪಡೆಯುವ ನನಗೆ ಯಾವುದೇ ಹಕ್ಕಿಲ್ಲ. ರಘು ಮತ್ತೆ ಮತ್ತೆ ಸೇತನಿಗೆ ತನ್ನ ಸಾಲವನ್ನು ವಾಪಸ್ಸು ಪಡೆಯುವಂತೆ ಮನವಿ ಮಾಡಿದನು. ಆದರೆ ಸೇತ ಒಪ್ಪಲಿಲ್ಲ. ದುಃಖಿತನಾಗಿ ರಘು ಅಲ್ಲಿಂದ ಹೊರಟು ಹೋದಾಗ ಅವನು ಮತ್ತೆ ಅದೇ ಸ್ಥಳಕ್ಕೆ ಬಂದನು. ಅಲ್ಲಿ ಅವನು ಮೊದಲ ಬಾರಿಗೆ ಆ ಸಾಧು ಮಹಾತ್ಮರನ್ನು ಭೇಟಿಯಾಗಿದ್ದನು. ಹಾಗೆಯೇ ಸಾಧು ಮಹಾತ್ಮರು ತಮ್ಮ ಪೀಠದ ಮೇಲೆ ಕುಳಿತು ತಮ್ಮ ಶಿಷ್ಯರಿಗೆ ಉಪದೇಶ ಮಾಡುತ್ತಿದ್ದರು. ರಘು ಮನಸ್ಸಿನ ಶಾಂತಿಗಾಗಿ ಅಲ್ಲಿಗೆ ಹೋಗಿ ಕುಳಿತು ಮಹಾತ್ಮರ ಉಪದೇಶವನ್ನು ಕೇಳುತ್ತಿದ್ದನು. ಸಾಧು ಮಹಾತ್ಮರು ರಘುವನ್ನು ನೋಡಿದಾಗ ಅವನನ್ನು ಗುರುತಿಸಿ ಅವನ ಆರೋಗ್ಯವನ್ನು ಕೇಳಿದರು. ರಘು ಸಂಪೂರ್ಣ ಘಟನಾವಳಿಯನ್ನು ಆ ಸಾಧು ಮಹಾತ್ಮರಿಗೆ ತಿಳಿಸಿದನು. ಆ ಸಾಧು ಒಬ್ಬ ಸಿದ್ಧ ಮಹಾತ್ಮರಾಗಿದ್ದರು. ರಘುವಿನ ಮಾತು ಕೇಳಿ ಆ ಸಾಧು ಹೇಳಿದರು, ಸಹೋದರ, ಆ ಸೇತ ನಿನ್ನೊಂದಿಗೆ ದ್ರೋಹ ಮಾಡಿದ್ದಾನೆ. ನಿನ್ನ ಪತ್ನಿ ಖಂಡಿತವಾಗಿಯೂ ಜೀವಂತವಾಗಿದ್ದಾಳೆ. ಸಹೋದರ, ನಿನ್ನ ಪತ್ನಿಯನ್ನು ಆ ಸೇತ ತನ್ನ ಮನೆಯಲ್ಲಿ ಅಡಗಿಸಿದ್ದಾನೆ, ಅಥವಾ ಆ ಸೇತ ನಿನ್ನ ಪತ್ನಿಯನ್ನು ತನ್ನ ಪರಿಚಿತರ ಬಳಿ ದೂರದ ಯಾವುದೋ ಸ್ಥಳಕ್ಕೆ ಕಳುಹಿಸಿದ್ದಾನೆ. ಈಗ ನೀನು ಹೀಗೆ ಮಾಡು, ಇಲ್ಲಿನ ರಾಜನ ಬಳಿಗೆ ಹೋಗು ಮತ್ತು ರಾಜನ ದರ್ಬಾರಿಗೆ ಹೋಗಿ ಪ್ರಾರ್ಥಿಸು, ರಾಜ ಸಾಹೇಬ, ನನ್ನ ಪತ್ನಿಯನ್ನು ಸೇತನಿಂದ ಕೊಡಿಸಿ, ಏಕೆಂದರೆ ಈ ನಗರದ ರಾಜ ಬಹಳ ಬುದ್ಧಿವಂತ ವ್ಯಕ್ತಿ. ಅವನು ಖಂಡಿತವಾಗಿಯೂ ನಿನ್ನ ಪತ್ನಿಯನ್ನು ಆ ಸೇತನ ಮೇಲೆ ಒತ್ತಡ ಹೇರಿ ನಿನ್ನ ಬಳಿ ಕೊಡಿಸುತ್ತಾನೆ. ಅವನ ದರ್ಬಾರಿನಲ್ಲಿಯೇ ನಿಮ್ಮ ತೀರ್ಪು ಆಗುತ್ತದೆ. ರಘು ಆ ಸಾಧು ಮಹಾತ್ಮರ ಮಾತುಗಳನ್ನು ಕೇಳಿದಾಗ ರಘು ಆ ಸಾಧು ಮಹಾತ್ಮರ ಮಾತನ್ನು ಪಾಲಿಸಿ ರಾಜನ ದರ್ಬಾರಿಗೆ ಹೋಗಲು ಹೊರಟನು. ರಘು ರಾಜನ ದರ್ಬಾರಿಗೆ ಹೋಗಿ ರಾಜನಿಗೆ ಮೊರೆಯಿಡುತ್ತಾ ಹೇಳಿದನು, ಮಹಾರಾಜ, ನನ್ನ ಪತ್ನಿಯನ್ನು ಸೇತನಿಂದ ನನಗೆ ಕೊಡಿಸಿ. ಮಹಾರಾಜ, ನಾನು ಸೇತನಿಂದ ಕೆಲವು ಹಣವನ್ನು ಸಾಲ ಪಡೆದು ಅದಕ್ಕೆ ಬದಲಾಗಿ ನನ್ನ ಪತ್ನಿಯನ್ನು ಸೇತನ ಬಳಿ ಅಡಮಾನ ಇಟ್ಟಿದ್ದೆ. ನಾನು ಹಣ ತೆಗೆದುಕೊಂಡು ನನ್ನ ಪತ್ನಿಯನ್ನು ಆ ಸೇತನ ಬಳಿಗೆ ತೆಗೆದುಕೊಂಡು ಹೋದಾಗ ಅವನು ಅವಳು ಮರಣ ಹೊಂದಿದ್ದಾಳೆ ಎಂದು ಹೇಳುತ್ತಿದ್ದಾನೆ. ಅವನು ಸುಳ್ಳು ಹೇಳುತ್ತಿದ್ದಾನೆ. ರಘುವಿನ ಪ್ರಾರ್ಥನೆ ಕೇಳಿ ರಾಜ ಸೇತನನ್ನು ದರ್ಬಾರಿಗೆ ಕರೆಸಿ ಅವನಿಗೆ ಹೇಳಿದನು, ಸೇತ, ಈ ರೈತ ಕೆಲವು ಹಣದ ಬದಲಾಗಿ ತನ್ನ ಪತ್ನಿಯನ್ನು ನಿನ್ನ ಬಳಿ ಅಡಮಾನ ಇಟ್ಟಿದ್ದಾನೆ ಎಂಬುದು ನಿಜವೇ? ಸೇತ ಒಪ್ಪಿಕೊಂಡು ಹೇಳಿದನು, ಹೌದು ರಾಜನೇ, ರೈತನ ಮಾತು ಸಂಪೂರ್ಣವಾಗಿ ನಿಜ. ರಾಜ ಮತ್ತೆ ಹೇಳಿದನು, ನೀನು ಅವನ ಪತ್ನಿಯನ್ನು ಏಕೆ ವಾಪಸ್ಸು ಕೊಡುತ್ತಿಲ್ಲ? ರಾಜನ ಮಾತು ಕೇಳಿ ಆ ಸೇತ ಹೇಳಿದನು, ಹೇಗೆ ವಾಪಸ್ಸು ಕೊಡಬಹುದು ಮಹಾರಾಜ? ನಾನು ಈ ರೈತನಿಗೆ 3 ತಿಂಗಳ ಹಿಂದೆ ಅವನ ಪತ್ನಿ ಮರಣ ಹೊಂದಿದ್ದಾಳೆ ಎಂದು ಹೇಳಿದ್ದೇನೆ. ಮಹಾರಾಜ, ಈಗ ನಾನು ಧರ್ಮರಾಜನ ಬಳಿ ಹೋಗಿ ಅವನ ಪತ್ನಿಯನ್ನು ವಾಪಸ್ಸು ತರಲು ಸಾಧ್ಯವಿಲ್ಲ. ರಾಜ ಕೇಳಿದನು, ನಿನ್ನ ಬಳಿ ಯಾವುದೇ ಸಾಕ್ಷಿ ಇದೆಯೇ? ಅವನ ಪತ್ನಿ ಮರಣ ಹೊಂದಿದ್ದಾಳೆ ಎಂಬುದನ್ನು ದೃಢೀಕರಿಸುವ ಸಾಕ್ಷಿ ಇದೆಯೇ? ಸೇತ ಹೇಳಿದನು, ಹೌದು ಮಹಾರಾಜ, ಈ ವ್ಯಾಪಾರಿಯ ಪತ್ನಿಯ ಚಿಕಿತ್ಸೆ ಮಾಡಿದ ವೈದ್ಯ ಇದನ್ನು ಚೆನ್ನಾಗಿ ದೃಢೀಕರಿಸುತ್ತಾನೆ. ಅವನ ಪತ್ನಿಯನ್ನು ಶವಾಗಾರಕ್ಕೆ ಸುಟ್ಟು ತಂದ 4 ವ್ಯಕ್ತಿಗಳು ಕೂಡ ಇದನ್ನು ಸಾಕ್ಷಿಯಾಗಿ ಹೇಳುತ್ತಾರೆ. ಆ ಸೇತ ಅಷ್ಟು ಆತ್ಮವಿಶ್ವಾಸದಿಂದ ಹೇಳಿದ್ದರಿಂದ ರಾಜನಿಗೂ ಅವನ ಮೇಲೆ ನಂಬಿಕೆ ಬಂತು. ನಂತರ ರಾಜ ರಘುವಿಗೆ ಹೇಳಿದನು, ಸಹೋದರ, ನಿನ್ನ ಪತ್ನಿ ಜೀವಂತವಾಗಿದ್ದರೆ ನಾವು ನಿಮಗೆ ಖಂಡಿತವಾಗಿಯೂ ಕೊಡಿಸುತ್ತಿದ್ದೆವು. ಈಗ ನಮ್ಮ ಕಷ್ಟವೂ ಆಗಿದೆ. ಹೀಗೆ ರಾಜ ರಘುವನ್ನು ಸಮಜಾಯಿಸಿ ವಾಪಸ್ಸು ಕಳುಹಿಸಿದನು. ರಘು ಮತ್ತೆ ಸಾಧು ಮಹಾತ್ಮರ ಬಳಿಗೆ ಹೋಗಿ ದರ್ಬಾರಿನಲ್ಲಿ ರಾಜ ಮತ್ತು ಸೇತ ಹೇಳಿದ್ದೆಲ್ಲವನ್ನೂ ಸಾಧು ಮಹಾತ್ಮರಿಗೆ ತಿಳಿಸಿದನು. ಇದನ್ನೆಲ್ಲ ಕೇಳಿ ಆ ಜ್ಞಾನಿ ಮಹಾತ್ಮ ಹೇಳಿದರು, ನಾನು ರಾಜನನ್ನು ಇಷ್ಟು ವಿವೇಕಹೀನ ಎಂದು ಭಾವಿಸಿರಲಿಲ್ಲ. ನಾನು ದುಃಖಿತನಾಗಿದ್ದೇನೆ. ಅವನು ನಿನ್ನೊಂದಿಗೆ ಯಾವುದೇ ನ್ಯಾಯವನ್ನು ಮಾಡಿಲ್ಲ. ಆ ರಾಜ ಸೇತನ ಮಾತುಗಳನ್ನು ನಂಬಿ ನಿನ್ನನ್ನು ಸಮಜಾಯಿಸಿ ನನ್ನ ಬಳಿ ವಾಪಸ್ಸು ಕಳುಹಿಸಿದನು. ಈಗ ನೀನು ನನ್ನ ಮಾತು ಕೇಳು. ನೀನು ಮತ್ತೆ ರಾಜನ ಬಳಿಗೆ ಹೋಗು ಮತ್ತು ಅವನಿಗೆ ಹೇಳು, ಕೇವಲ 3 ಗಂಟೆಗಳಿಗೆ ಅವನ ರಾಜ್ಯದ ಗದ್ದುಗೆಯ ಮೇಲೆ ಕುಳಿತುಕೊಳ್ಳುವ ಅಧಿಕಾರವನ್ನು ನನಗೆ ಕೊಡಲಿ. ನಂತರ ನಾನು ರಾಜನಿಗೆ ನ್ಯಾಯವನ್ನು ಹೇಗೆ ಮಾಡಬೇಕು ಮತ್ತು ನ್ಯಾಯ ಎಂದರೇನು ಎಂದು ತಿಳಿಸುತ್ತೇನೆ ಹೇಳುತ್ತಾರೆ. ರಘು ಮತ್ತೆ ರಾಜನ ದರ್ಬಾರಿಗೆ ಹೋಗಿ ಸಾಧು ಮಹಾತ್ಮ ಹೇಳಿದಂತೆ ರಾಜನಿಗೆ ಹೇಳಿದನು. ರಾಜ ರಘುವಿನ ಮಾತು ಕೇಳಿ ಹೇಳಿದನು, ನನಗೆ 3 ಗಂಟೆಗಳಿಗೆ ರಾಜ್ಯದ ಗದ್ದುಗೆಯನ್ನು ಬಿಡುವಲ್ಲಿ ಯಾವುದೇ ಆಕ್ಷೇಪವಿಲ್ಲ. ನಿನಗೆ ನ್ಯಾಯ ಸಿಕ್ಕಿದರೆ ನಾನು 3 ಗಂಟೆಗಳಿಗೆ ಆ ಸಾಧು ಮಹಾತ್ಮರಿಗಾಗಿ ನನ್ನ ರಾಜ್ಯದ ಗದ್ದುಗೆಯನ್ನು ಬಿಡುತ್ತೇನೆ. ನೀನು ಆ ಮಹಾತ್ಮರನ್ನು ರಾಜದರ್ಬಾರಿಗೆ ಕರೆತರು. ರಘು ರಾಜನ ಈ ಮಾತುಗಳನ್ನು ಕೇಳಿ ಸಾಧು ಮಹಾತ್ಮರ ಬಳಿಗೆ ಹೋಗಿ ಆ ಸಾಧು ಮಹಾತ್ಮರನ್ನು ರಾಜದರ್ಬಾರಿಗೆ ಕರೆತಂದನು. ಸಾಧು ಮಹಾತ್ಮರು ರಾಜದರ್ಬಾರಿಗೆ ಬಂದಾಗ ರಾಜನು ತನ್ನ ರಾಜ್ಯದ ಗದ್ದುಗೆಯನ್ನು ಆ ಸಾಧು ಮಹಾತ್ಮರಿಗೆ ಸೊಂಪಿದನು. ನಂತರ ಗದ್ದುಗೆಯ ಮೇಲೆ ಆಸೀನರಾದ ಸಾಧು ಮಹಾತ್ಮರ ಮುಂದೆ ಆ ಸೇತನನ್ನು ದರ್ಬಾರಿಗೆ ಹಾಜರುಪಡಿಸಿ ಅವನಿಗೆ ಹೇಳಿದನು, ಸೇತರೆ, ನೀನು ಹೇಳಿದಂತೆ ಈ ರೈತನ ಪತ್ನಿ ನಿನ್ನ ಬಳಿ ಇರುವಾಗ 3 ತಿಂಗಳ ಹಿಂದೆಯೇ ಸ್ವರ್ಗ ಸೇರಿದ್ದಾಳೆ ಮತ್ತು ನಿನ್ನ ಬಳಿ ಅವಳ ಮರಣದ ಸಾಕ್ಷಿಗಳು ಇದ್ದಾರೆ. ನಾನು ಆ ಸಾಕ್ಷಿಗಳನ್ನು ಭೇಟಿಯಾಗಬಹುದೇ? ಸಾಧು ಮಹಾತ್ಮರ ಆಜ್ಞೆಯ ಮೇಲೆ ಸೇತನ ಸಾಕ್ಷಿಗಳು ಹಾಜರಾದರು.
ಮೊದಲಿಗೆ ಸಾಧು ರಘುವಿನ ಪತ್ನಿಯ ಚಿಕಿತ್ಸೆ ಮಾಡಿದ ವೈದ್ಯನನ್ನು ಕರೆಸಿದರು. ಸಾಧು ವೈದ್ಯನಿಗೆ ಕೇಳಿದನು, ಏನು ಸಹೋದರ, ನೀನೇ ಹರೀಶನ ಪತ್ನಿಯ ಚಿಕಿತ್ಸೆ ಮಾಡಿದ್ದೆಯಾ? ವೈದ್ಯ ಹೇಳಿದನು, ಹೌದು ಸ್ವಾಮಿ, ನಾನೇ ರಘುವಿನ ಪತ್ನಿಯ ಚಿಕಿತ್ಸೆ ಮಾಡಿದ್ದೆ. ವೈದ್ಯನ ಮಾತು ಕೇಳಿ ಆ ಸಾಧು ಹೇಳಿದನು, ಒಳ್ಳೆಯದು ವೈದ್ಯರೇ, ನನಗೆ ಹೇಳು, ನೀನು ರಘುವಿನ ಪತ್ನಿಯ ಚಿಕಿತ್ಸೆ ಮಾಡಲು ಸೇತನ ಮನೆಗೆ ಹೋಗುತ್ತಿದ್ದೆಯಾ ಅಥವಾ ರಘುವಿನ ಪತ್ನಿ ಚಿಕಿತ್ಸೆ ಮಾಡಿಸಿಕೊಳ್ಳಲು ನಿನ್ನ ಬಳಿಗೆ ಬರುತ್ತಿದ್ದಳಾ? ರಾಜನಾದ ಸಾಧು ಮಹಾತ್ಮರ ಮಾತು ಕೇಳಿ ಆ ವೈದ್ಯ ರಾಜನಿಗೆ ಹೇಳಿದನು, ಮಹಾರಾಜ, ಸೇತರು ನನ್ನ ಔಷಧಾಲಯಕ್ಕೆ ಸ್ವತಃ ಬಂದು ಔಷಧಿ ತೆಗೆದುಕೊಂಡು ಹೋಗುತ್ತಿದ್ದರು. ಸಾಧು ಹೇಳಿದರು, ಅಂದರೆ ನೀನು ವಿಶ್ವಾಸದಿಂದ ಹೇಳಲು ಸಾಧ್ಯವಿಲ್ಲ, ಆ ಔಷಧಿಯನ್ನು ಸೇತ ರಘುವಿನ ಪತ್ನಿಗಾಗಿಯೇ ತೆಗೆದುಕೊಂಡು ಹೋಗುತ್ತಿದ್ದನೋ ಅಥವಾ ಬೇರೆಯವರಿಗಾಗಿಯೋ? ಸಾಧು ಮಾತು ಕೇಳಿ ಆ ವೈದ್ಯ ಹೇಳಿದನು, ಹೌದು ಮಹಾರಾಜ, ಈ ವಿಷಯವನ್ನು ನಾನು ವಿಶ್ವಾಸದಿಂದ ಹೇಳಲು ಸಾಧ್ಯವಿಲ್ಲ. ಸೇತ ಯಾರಿಗಾಗಿ ಔಷಧಿ ತೆಗೆದುಕೊಂಡು ಹೋಗುತ್ತಿದ್ದರು ಎಂದು ನನಗೆ ಗೊತ್ತಿಲ್ಲ. ಆದರೆ ಸೇತ ನನ್ನಿಂದ ಔಷಧಿ ತೆಗೆದುಕೊಂಡು ಹೋಗುತ್ತಿದ್ದರು. ಸಾಧು ಹೇಳಿದರು, ಅಂದರೆ ನೀನು ರೋಗಿಯನ್ನು ನೋಡದೆಯೇ ಔಷಧಿ ಕೊಡುತ್ತಿದ್ದೆಯಾ? ಇದು ಬಹಳ ಗಂಭೀರವಾಗಿದೆ. ನೀನು ಔಷಧಿಯ ಸ್ಥಾನದಲ್ಲಿ ಯಾರಿಗಾದರೂ ವಿಷವನ್ನು ಕೊಡಬಹುದು ಮತ್ತು ಬಹುಶಃ ನಿನ್ನ ಕೊಟ್ಟ ವಿಷದಿಂದಲೇ ರಘುವಿನ ಪತ್ನಿ ಮರಣ ಹೊಂದಿರಬಹುದು. ಆ ಸಾಧುವಿನ ಈ ಮಾತುಗಳನ್ನು ಕೇಳಿ ವೈದ್ಯನ ಮುಖ ಭಯದಿಂದ ಬಿಳುಪು ಬಣ್ಣಕ್ಕೆ ತಿರುಗಿತು ಮತ್ತು ಅವನು ಭಯಭೀತ ಸ್ವರದಲ್ಲಿ ಹೇಳಿದನು, ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಹಾಗೆ ಆಗುವುದೇ ಇಲ್ಲ. ನನ್ನ ಯಾವುದೇ ರೋಗಿಗೆ ಔಷಧಿಯ ಬದಲು ವಿಷವನ್ನು ಏಕೆ ಕೊಡುತ್ತೇನೆ? ಮತ್ತು ಹೀಗೆ ನನ್ನ ಎಲ್ಲಾ ಗೌರವ ಪ್ರತಿಷ್ಠೆ ಕೂಡ ಮಣ್ಣು ಪಾಲಾಗುತ್ತದೆ. ವೈದ್ಯನ ಮಾತು ಕೇಳಿ ಆ ಸಾಧು ಮಹಾತ್ಮರು ಹೇಳಿದರು, ಈಗ ನೀನು ಹೀಗೆಯೇ ಹೇಳುತ್ತೀಯಾ? ನಾನು ನಿನ್ನ ಕರ್ತವ್ಯದ ಕಡೆಗೆ ನಿರ್ಲಕ್ಷ್ಯ ತೋರಿದ ಮತ್ತು ಒಬ್ಬ ರೋಗಿಯ ಜೀವನದೊಂದಿಗೆ ಚೆಲ್ಲಾಟ ಆಡಿದ ಅಪರಾಧಕ್ಕಾಗಿ ನಿನಗೆ 50 ಕೋಲಿಗಳ ಶಿಕ್ಷೆ ವಿಧಿಸುತ್ತಿದ್ದೇನೆ. ಇದರ ಜೊತೆಗೆ ನಿನ್ನ ಮುಖ ಕಪ್ಪು ಮಾಡಿ ನಗರದೆಲ್ಲೆಡೆ ನಿನ್ನನ್ನು ತಿರುಗಿಸಲಾಗುತ್ತದೆ. ಈಗ ನೀನು ಯೋಚಿಸು, ವೈದ್ಯ ಸತ್ಯವನ್ನು ಹೇಳುವೆಯಾ ಅಥವಾ ನಾನು ಸೈನಿಕರಿಗೆ ನಿನ್ನನ್ನು ಬಂಧಿಸುವ ಆಜ್ಞೆ ಕೊಡುವೆಯಾ? ಇದನ್ನು ಕೇಳಿ ವೈದ್ಯನ ದೇಹ ನಡುಗತೊಡಗಿತು ಮತ್ತು ಅವನು ಆ ಸಾಧುವಿನ ಪಾದಗಳ ಬಳಿ ಬಿದ್ದು ಹೇಳಿದನು, ಸ್ವಾಮಿ, ಸ್ವಾಮಿ, ನನ್ನನ್ನು ಕ್ಷಮಿಸಿ, ಕ್ಷಮಿಸಿ. ನಾನು ಒಪ್ಪಿಕೊಳ್ಳುತ್ತೇನೆ, ನಾನು ಸೇತನ ಯಾವುದೇ ರೋಗಿಯ ಚಿಕಿತ್ಸೆ ಮಾಡಿಲ್ಲ, ಇಂದು ಮಾಡಿಲ್ಲ. ಸೇತ ನನಗೆ ಹಣ ಕೊಟ್ಟಿದ್ದ ಮತ್ತು ಸಾಕ್ಷಿಯ ಅಗತ್ಯ ಬಂದರೆ ಅವನ ಪರವಾಗಿ ಸಾಕ್ಷಿ ಹೇಳುವಂತೆ ಹೇಳಿದ್ದ. ನನ್ನಷ್ಟೇ ಅಪರಾಧ, ನಾನು ಲಾಭಕ್ಕಾಗಿ ಆ ಸೇತನ ಪ್ರಸ್ತಾಪವನ್ನು ಒಪ್ಪಿಕೊಂಡೆ. ಸಾಧು ಮಹಾತ್ಮರ ಮಾತು ಕೇಳಿ ಆ ಸೇತನ ಮುಖ ಸಂಪೂರ್ಣವಾಗಿ ಬಿಳುಪಾಗಿ ಹೋಯಿತು. ಅವನ ಬಾಯಿಯಿಂದ ಯಾವುದೇ ಮಾತು ಹೊರಡಲಿಲ್ಲ. ರಾಜನಾದ ಸಾಧು ಹೇಳಿದರು, ಸೇತರೆ, ನಿನ್ನ ಐವರು ಸಾಕ್ಷಿಗಳ ಗಾಳಿಯೇ ಹೊರಟು ಹೋಯಿತು. ಈಗ ನೀನು ಹೇಳು, ಯಾರೋ ಇಚ್ಛೆಗೆ ವಿರುದ್ಧವಾಗಿ ಯಾರೋ ಪತ್ನಿಯನ್ನು ಜೋರಾಗಿ ಮನೆಯಲ್ಲಿ ಇಟ್ಟುಕೊಳ್ಳುವ ಮತ್ತು ಅಮಾನತಿನಲ್ಲಿ ದ್ರೋಹ ಮಾಡಿದ ಅಪರಾಧಕ್ಕೆ ನೀನು ಯಾವ ಶಿಕ್ಷೆಯನ್ನು ಪಡೆಯಲು ಇಷ್ಟಪಡುತ್ತೀಯಾ? ಸಾಧು ಮಹಾತ್ಮರ ಮಾತು ಕೇಳಿ ಸೇತನ ಮುಖ ಸಂಪೂರ್ಣವಾಗಿ ಬಿಳುಪಾಗಿ ಹೋಯಿತು. ಅವನ ಬಾಯಿಯಿಂದ ಯಾವುದೇ ಮಾತು ಹೊರಡಲಿಲ್ಲ. ರಾಜನಾದ ಸಾಧು ಹೇಳಿದರು, ಸೇತರೆ, ನಿನ್ನ ಐವರು ಸಾಕ್ಷಿಗಳ ಗಾಳಿಯೇ ಹೊರಟು ಹೋಯಿತು. ಈಗ ನೀನು ಹೇಳು, ಯಾರೋ ಇಚ್ಛೆಗೆ ವಿರುದ್ಧವಾಗಿ ಯಾರೋ ಪತ್ನಿಯನ್ನು ಜೋರಾಗಿ ಮನೆಯಲ್ಲಿ ಇಟ್ಟುಕೊಳ್ಳುವ ಮತ್ತು ಅಮಾನತಿನಲ್ಲಿ ದ್ರೋಹ ಮಾಡಿದ ಅಪರಾಧಕ್ಕೆ ನೀನು ಯಾವ ಶಿಕ್ಷೆಯನ್ನು ಪಡೆಯಲು ಇಷ್ಟಪಡುತ್ತೀಯಾ? ಸಾಧು ಮಹಾತ್ಮರ ಮಾತು ಕೇಳಿ ಸೇತನ ಮುಖ ಸಂಪೂರ್ಣವಾಗಿ ಬಿಳುಪಾಗಿ ಹೋಯಿತು. ಅವನ ಬಾಯಿಯಿಂದ ಯಾವುದೇ ಮಾತು ಹೊರಡಲಿಲ್ಲ. ರಾಜನಾದ ಸಾಧು ಹೇಳಿದರು, ಸೇತರೆ, ನೀನು ಈ ರಘು ರೈತನ ಪತ್ನಿಯನ್ನು ದರ್ಬಾರಿಗೆ ಹಾಜರುಪಡಿಸುವ ಮೊದಲು ನಿನಗೆ 10 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸುವ ಮೊದಲೇ ಇನ್ನೂ ಸಮಯವಿದೆ. ಸಜೆಯ ಭಯದಿಂದ ಸೇತ ತಕ್ಷಣ ತನ್ನ ಸೇವಕರನ್ನು ತನ್ನ ಮನೆಗೆ ಕಳುಹಿಸಿದನು ಮತ್ತು ಸೇವಕರನ್ನು ಮನೆಗೆ ಕಳುಹಿಸಿ ರಘುವಿನ ಪತ್ನಿಯನ್ನು ದರ್ಬಾರಿಗೆ ಹಾಜರುಪಡಿಸಿದನು. ಸಾಧು ಸೇತನಿಂದ ತೆಗೆದುಕೊಂಡು ರಘುವಿಗೆ ಅವನ ಪತ್ನಿಯನ್ನು ಸೋಂಪಿದನು ಮತ್ತು ಸೇತನಿಗೆ ಸುಳ್ಳು ಸಾಕ್ಷ್ಯ ನೀಡಿದ ಅಪರಾಧಕ್ಕಾಗಿ 5 ತಿಂಗಳ ಜೈಲು ಶಿಕ್ಷೆ ವಿಧಿಸಿದನು. ರಘುವಿನ ಪತ್ನಿಯ ಶವವನ್ನು ಶ್ಮಶಾನಕ್ಕೆ ಕೊಂಡೊಯ್ದಿದ್ದೇವೆ ಎಂದು ಸುಳ್ಳು ಸಾಕ್ಷ್ಯ ನೀಡಿದ ಆ 4 ಸಾಕ್ಷಿಗಳಿಗೂ ಕಠಿಣ ಶಿಕ್ಷೆ ವಿಧಿಸಲಾಯಿತು. ಇದನ್ನು ನೋಡಿ ರಾಜ ಆಶ್ಚರ್ಯಚಕಿತನಾದನು ಮತ್ತು ಸಾಧುವಿನ ಮುಂದೆ ಕೈಜೋಡಿಸಿ ಹೇಳಿದನು, ಮಹಾತ್ಮ, ನೀವು ಧನ್ಯರು. ನೀವು ನನಗೆ ನ್ಯಾಯವನ್ನು ಹೇಗೆ ಮಾಡಬೇಕು ಎಂದು ಕಲಿಸಿದಿರಿ. ರಾಜನ ಮಾತು ಕೇಳಿ ಆ ಸಾಧು ಮಹಾತ್ಮರು ಹೇಳಿದರು, ರಾಜನೇ, ರಾಜನೇ, ನನ್ನ 3 ಮಾತುಗಳನ್ನು ಯಾವಾಗಲೂ ನೆನಪಿಡಿ. ಈ 3 ಸ್ಥಳಗಳಲ್ಲಿ ನಿನ್ನ ಪತ್ನಿಯನ್ನು ಎಂದಿಗೂ ಒಬ್ಬಳಾಗಿ ಬಿಡಬೇಡ. ಈಗ ನಾವು ನಿಮಗೆ ಹೇಳುತ್ತೇವೆ, ಯಾವ ಸ್ಥಳಗಳಲ್ಲಿ ಯಾರಾದರೂ ತಮ್ಮ ಪತ್ನಿಯನ್ನು ಒಬ್ಬಳಾಗಿ ಬಿಟ್ಟರೆ ಅವರು ಬಹಳ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಮೊದಲ ಸ್ಥಳವೆಂದರೆ ನಿಮ್ಮ ಪತ್ನಿಗೆ ಯಾವುದೇ ರೋಗ ಬಾಧಿಸಿ ಅವಳು ಅಸ್ವಸ್ಥಳಾದರೆ ಅಂತಹ ಸಂದರ್ಭದಲ್ಲಿ ಅವಳನ್ನು ಅಸ್ವಸ್ಥತೆಯಲ್ಲಿ ಎಂದಿಗೂ ಒಬ್ಬಳಾಗಿ ಬಿಡಬಾರದು. ಏಕೆಂದರೆ ಯಾವುದೇ ವ್ಯಕ್ತಿಯು ಒಬ್ಬ ಸ್ತ್ರೀಯೊಂದಿಗೆ ವಿವಾಹವಾಗುವಾಗ ವಿವಾಹ ಸಮಯದಲ್ಲಿ ವಚನ ನೀಡುತ್ತಾನೆ, ನಾನು ನಿನ್ನ ಸುಖ ದುಃಖದಲ್ಲಿ ಮತ್ತು ಜೀವನ ಪರ್ಯಂತ ನಿನ್ನೊಂದಿಗೆ ಇರುತ್ತೇನೆ ಎಂದು. ಆದ್ದರಿಂದ ಅಸ್ವಸ್ಥತೆಯ ಸ್ಥಿತಿಯಲ್ಲಿ ಅವಳೊಂದಿಗೆ ಯಾವಾಗಲೂ ಇರು ಮತ್ತು ಅವಳ ಆರೈಕೆ ಮಾಡು. ಪತ್ನಿ ತನ್ನ ಪತಿಯ ಸೇವೆ ಮಾಡುವ ರೀತಿಯಲ್ಲಿಯೇ ಪತಿಯು ತನ್ನ ಪತ್ನಿಯ ಸೇವೆಯಲ್ಲಿ ಯಾವಾಗಲೂ ಸಿದ್ಧನಾಗಿರಬೇಕು. ಇದು ನಿನ್ನ ಕರ್ತವ್ಯ. ಎರಡನೇ ಸ್ಥಳವೆಂದರೆ ನಿನ್ನ ಪತ್ನಿ ನಿರಪರಾಧಿಯಾಗಿದ್ದರೆ ಮತ್ತು ಯಾರಾದರೂ ಅವಳ ಮೇಲೆ ಸುಳ್ಳು ಆರೋಪ ಹೊರಿಸಿದರೆ ಅಂತಹ ಸಂದರ್ಭದಲ್ಲಿ ಯಾವಾಗಲೂ ನೀನು ಅವಳೊಂದಿಗೆ ನಿಂತುಕೊಳ್ಳಬೇಕು. ಏಕೆಂದರೆ ಒಬ್ಬ ಹುಡುಗಿ ತನ್ನ ತಂದೆ ತಾಯಿಯ ಮನೆಯನ್ನು ಬಿಟ್ಟು ಬರುವುದು, ಪತಿ ನನ್ನ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುತ್ತಾನೆ ಮತ್ತು ಎಲ್ಲಾ ಸಂದರ್ಭದಲ್ಲಿ ನನ್ನೊಂದಿಗೆ ಇರುತ್ತಾನೆ ಎಂಬ ಆಶಯದಿಂದ. ಆದ್ದರಿಂದ ಜಗತ್ತಿನವರು ಅವಳ ಮೇಲೆ ಯಾವುದೇ ಸುಳ್ಳು ದೋಷಾರೋಪ ಹೊರಿಸುತ್ತಿದ್ದರೆ ನೀನು ನಿನ್ನ ಅರ್ಧಾಂಗಿಯೊಂದಿಗೆ ನಿಂತುಕೊಳ್ಳಬೇಕು. ಅಂತಹ ಸಮಯದಲ್ಲಿ ಅವಳನ್ನು ಎಂದಿಗೂ ಒಬ್ಬಳಾಗಿ ಬಿಡಬಾರದು. ಅಥವಾ ಯಾವುದೇ ಸಂದರ್ಭ ಬಂದರೆ ನೀನು ನಿನ್ನ ಪತ್ನಿಗೆ ಹೇಳಬೇಕು, ನೀನು ಯಾವುದೇ ರೀತಿಯಲ್ಲಿ ಚಿಂತಿಸಬೇಡ, ನಾನು ನಿನ್ನೊಂದಿಗೆ ನಿಂತಿದ್ದೇನೆ. ಮೂರನೇ ಸ್ಥಳವೆಂದರೆ ಎಂದಿಗೂ ತಪ್ಪಾಗಿ ನಿನ್ನ ಪತ್ನಿಯನ್ನು ಪರಪುರುಷರ ಬಳಿ ಬಿಡಬಾರದು. ಯಾವುದೇ ಪರಿಸ್ಥಿತಿಯಲ್ಲಿಯೂ ನಿನ್ನ ಪತ್ನಿಯನ್ನು ಯಾವುದೇ ಇತರ ಪುರುಷನೊಂದಿಗೆ ಒಬ್ಬಳಾಗಿ ಬಿಡಬಾರದು. ಏಕೆಂದರೆ ಇಂದಿನ ಕಾಲದಲ್ಲಿ ಯಾರು ಯಾರಿಗೂ ಏನು ಗೊತ್ತಿಲ್ಲ, ಯಾರು ಯಾವಾಗ ಯಾರೊಂದಿಗೆ ದ್ರೋಹ ಮಾಡುತ್ತಾರೋ ಗೊತ್ತಿಲ್ಲ. ಸಾಧು ಮಹಾತ್ಮರ ಮಾತು ಕೇಳಿ ರಘು ಮತ್ತು ರಾಜನಿಗೂ ಅರ್ಥವಾಯಿತು. ಸ್ನೇಹಿತರೆ, ನೀವು ಇಂದಿನ ಈ ವಿಡಿಯೋದಿಂದ ಏನು ಕಲಿತಿದ್ದೀರಿ? ನಮ್ಮ Katha Sala ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೊಂದು ಹೊಸ ಸಂದೇಶದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.